Okay sir.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಫಾರೂಖ್ ಮನ್ನೂರ್. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ ಮತ್ತು ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಹಾಗೂ ಜಿಲ್ಲಾ ಕಿದ್ವಾಯಿ ಆಸ್ಪತ್ರೆ, ಜಿಲ್ಲಾ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಕಲಬುರಗಿ ಮತ್ತು ಜಿಲ್ಲಾ ಸ್ತ್ರೀ ರೋಗ ತಜ್ಞರ ಸಂಘ ಕಲಬುರಗಿ ಮತ್ತು ನಾಲ್ಕು ಚಕ್ರ ಸಂಘ ಹಾಗೂ ಮನ್ನೂರು ಆಸ್ಪತ್ರೆ ಹಾಗೂ ಬೇರೆ ಎನ್ ಜಿ ಒಸ್ ಮತ್ತು ಬೇರೆ ಪ್ರೈವೇಟ್ ಹಾಸ್ಪಿಟಲ್ಸ್ನು ಕೂಡ ಇದರಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ಕ್ಯಾನ್ಸರ್ ಅರಿವು ಉಪನ್ಯಾಸ ಮತ್ತು ತಪಾಸಣೆ ಕಾರ್ಯಕ್ರಮ ಮೇ ಟ್ವೆಂಟಿ ಫೋರ್ತ್, ಅದೇ ನಾಳೆ ಆ, ಬೆಳಗ್ಗೆ ಹತ್ತು ಗಂಟೆಗೆ, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಅಪ್ಪ ಸೆಂಟಿನರಿ ಹಾಲ್ನಲ್ಲಿ. ಸೊ ಈ ಕಾರ್ಯಕ್ರಮದ ಒಂದು ಒಳ್ಳೆ ಮಾತೇನೆಂದರೆ, ಸರ್ವೈಕಲ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಾಗಲಿ ಮತ್ತು ಹಾಗೆ ಇದು ಅವೇರ್ನೆಸ್ ಜೊತೆಗೆ ಒಂದು ಇನ್ವೆಸ್ಟಿಗೇಷನ್, ತಮಗೇನು ಕ್ಯಾನ್ಸರ್ ಇದೇನಾ ಇಲ್ಲ ಅಂತ ಹೇಳಿ ಆ, ನೋಡೋಕ್ಕೆ ಒಂದು ಇನ್ವೆಸ್ಟಿಗೇಷನ್ಸ್ ಇರುತ್ತೆ. ಸರ್ವೈಕಲ್ ಕ್ಯಾನ್ಸರ್ಗೆ ಪ್ಯಾಪ್ ಸ್ಮಿಯರ್ ಆಗಲಿ, ಬ್ರೆಸ್ಟ್ ಕ್ಯಾನ್ಸರ್ಗೆ ಸ್ತನ ಕ್ಯಾನ್ಸರ್ ಅಂತಾರೆ, ಸೊ ಅದಕ್ಕೆ ಆ, ನಮ್ಮ ಮ್ಯಾಮೋಗ್ರಾಮ್ ಆಗಲಿ, ಇದೆಲ್ಲ ಫ್ರೀ ಆಗಿ ಮಾಡ್ತಾ ಇದ್ದಾರೆ. ಮತ್ತು ಇದ್ರ ಜೊತೆ ಜೊತೆಗೆ ಒಂದು ಓರಲ್ ಕ್ಯಾನ್ಸರ್ನು ಕಂಡುಹಿಡೋಕ್ಕೆ ಫ್ರೀ ಆಗಿ ಚೆಕಪ್ ಇದೆ ಮತ್ತು I I checkup ಇದೆ, ಫ್ರೀ ಆಗಿ ಕನ್ನಡಕನೂ ಕೊಡ್ತಾ ಇದ್ದಾರೆ. ಮತ್ತು ಬಿ ಪಿ ಆಗಲಿ, ಶುಗರ್ ಆಗಲಿ ಟೆಸ್ಟ್ ಮಾಡೋದನ್ನು ಅಲ್ಲಿ ಫ್ರೀ ಆಗಿದೆ. ಸೊ ನನ್ನ ಅನಿಸುವ ಹಾಗೆ ಕಲಬುರಗಿನಲ್ಲಿ ಮೊದಲು ಆಗಿದೆ, ಬಟ್ ಈ ಟೈಮ್ ಸ್ವಲ್ಪ ಬಹಳ ಒಂದು ದೊಡ್ಡ ಆ, ಪ್ರಮಾಣವಾಗಿ ಮಾಡ್ತಾ ಇದ್ದಾರೆ. ಬಹಳಷ್ಟು ಆ, ಇದರ ಹಿಂದೆ ಆ, ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಎಸ್ಪೆಷಲಿ ಡಾಕ್ಟರ್ ರವಿಕಾಂತಿ ಮೇಡಮ್ ಅವರಿಗೆ ನಾನು thanks ಅಂತ ಹೇಳ್ಬೇಕಂತೀನಿ. ಅವ್ರು ಬಂದು ನಮ್ಮನ್ನು ಸಪೋರ್ಟ್ ಮಾಡಂತ ಹೇಳಿದ್ರು. ಸೊ ನಮ್ಮ ಮನ್ನೂರು ಹಾಸ್ಪಿಟಲ್ ಕಡೆಯಿಂದ ನಾವು ಏನು ಸಪೋರ್ಟ್ ಬೇಕದು ಮಾಡ್ತಾ ಇದ್ದೀವಿ. ಮತ್ತು ಕಲಬುರಗಿ ಜನತೆ ಆಗಲಿ, ಕಲ್ಯಾಣ ಕರ್ನಾಟಕ ಭಾಗದ ಜನತೆ ಆಗಲಿ, ಇದಕ್ಕೆ ಆ, ಬೆಂಬಲ ಕೊಟ್ಟು ಆ, ಇದಕ್ಕೆ ಈ ಅವೇರ್ನೆಸ್ ಕ್ಯಾಂಪಿಗೆ ಸಕ್ಸಸ್ ಮಾಡಬೇಕು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಮಾತು, ಎಚ್ ಪಿ ವಿ ವ್ಯಾಕ್ಸಿನ್ ಕೂಡ ಕೊಡ್ತಾ ಇದ್ದಾರೆ ಈ ಆ, ಈ ಕ್ಯಾ ಇದನ್ನಲ್ಲಿ ಕ್ಯಾಂಪ್ನಲ್ಲಿ. It is just fifteen hundred rupees. Actual price ಜಾಸ್ತಿ ಇದೆ, ಬಟ್ ಡಿಸ್ಕೌಂಟೆಡ್ ಪ್ರೈಸ್ ಆಗಿ ಫಿಫ್ಟೀನ್ ಹಂಡ್ರೆಡ್ನಲ್ಲಿ ಕೊಡ್ತಾ ಇದ್ದಾರೆ. ಇದೇ ಸೇಮ್ ಅವೇರ್ನೆಸ್ ಕ್ಯಾಂಪ್ ಬೀದರ್ನಲ್ಲೂ ಆಗಿತ್ತು, ಸೇಮ್ ವ್ಯಾಕ್ಸಿನೇಷನ್ ಎಲ್ಲ ಆಗಿತ್ತು. ಅಲ್ಲಿನೂ ಬಹಳ ಮಂದಿ ವ್ಯಾಕ್ಸಿನ್ ತಗೊಂಡಿದ್ದಾರೆ. ಸೊ ಕ್ಯಾನ್ಸರ್ ವ್ಯಾಕ್ಸಿನ್ಲಿಂದ ಒಂದು ಕ್ಯಾನ್ಸರ್ ಪ್ರಿವೆಂಟ್ ಆಗುವಂಥ disease cervical cancer. So vaccine ತಗೋಬೇಕೆಲ್ಲರೂ. ಇದರದ್ದೇನು ಏನು ಒಂದು ಡಿಸ್ಅಡ್ವಾಂಟೇಜ್ ಇಲ್ಲ. ಮತ್ತು ಈ ಇದು ವ್ಯಾಕ್ಸಿನ್ ತಗೋಕಿಂತ ತಗೋಲಿಂತ ಏನಾದರೂ ಆಗ್ಬೋದು ಅಂತ ಅಂಜಿಕೆ ಇದ್ರೂ ಅಂಜುವಂಥ ಕಾರ್ಯ ಏನೂ ಇಲ್ಲ. So it is approved, government approved ಇದೆ. ಸೊ ಅದಕ್ಕೆ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಯಾರು ಭಯ ಇರಲಾರ್ದೆ ಯಾರು ತಗೋಬೋದು. ನಾನು ಎಲ್ಲ ನಮ್ಮ ಕಲಬುರಗಿ ಜನತೆಗೆ ನಾನು ಬೇಡ್ಕೊತೀನಿ, ನೀವು ಅಟ್ಲೀಸ್ಟ್ ಬಂದು ಒಂದು ಅಟೆಂಡ್ ಮಾಡಿದರೆ ಒಂದು ಅವೇರ್ನೆಸ್ ಇರುತ್ತೆ. ಎಲ್ಲರೂ ಕೈಲಿಂದ ಕೈ ಜೋಡಿಸಿದರೆ ಒಂದು ದೊಡ್ಡ ಕೆಲಸ, ಚೆನ್ನಾಗಿ ಒಂದು ರಿಸಲ್ಟ್ ಬರುತ್ತೆ. ಸೊ ನಾಳೆ ಟ್ವೆಂಟಿ ಫೋರ್ತ್ ಮೇ, ತಪ್ಪದೆ ಎಲ್ಲರೂ ಬರಬೇಕು. ಧನ್ಯವಾದ.